ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಮಾಸ್ಟರ್. ಜೀವನದಲ್ಲಿ ಸಾಕಷ್ಟು ಸಲ ನಾವು ಯೋಚನೆ ಮಾಡ್ತೀವಿ, ಏನು ಅಂದ್ರೆ ನಾನು ಸಕ್ಸಸ್ ಆಗಬೇಕು ಅಂತ. ಇವತ್ತು ಪ್ರಪಂಚದಲ್ಲಿ ಎಲ್ಲ ಜೀವರಾಶಿಗಳಿಗೂ ಇರಲಾರದಂತಹ ಒಂದು ಹುಚ್ಚು ಅದು ಯಾರಿಗಿದೆ ಅಂದ್ರೆ ಅದು ಮನುಷ್ಯನಿಗಿದೆ. ಅದು ಯಾವುದು ಅಂದ್ರೆ ಸಕ್ಸಸ್ನ ಹುಚ್ಚು. ಅಂದ್ರೆ ನಾನು ಸಾಧಿಸಬೇಕು, ಏನಾದರೂ ಒಂದು ಮಾಡಬೇಕು, ನಾನು ಹೆಸರು ಮಾಡಬೇಕು. ಇದಕ್ಕಾಗಿ ಇಡೀ ಜೀವನ ವ್ಯಕ್ತಿ ಏನು ಮಾಡ್ತಾನಂದ್ರೆ ಸಂಘರ್ಷ ಮಾಡ್ತಾನೆ ಇರ್ತಾನೆ, ಮಾಡ್ತಾನೆ ಇರ್ತಾನೆ. ಆದರೂ ಸಮೇತ 100ರಲ್ಲಿ ಕೇವಲ 2 ಅಥವಾ 3 ಜನ ಮಾತ್ರ ಸಕ್ಸಸ್ ಆಗ್ತಾರೆ. ಉಳಿದವ್ರು ಯಾಕೆ ಆಗೋದಿಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನು ನಾವು ತಗೊಂಡ್ರೆ, ಉಳಿದವ್ರೇನು ಪ್ರಯತ್ನ ಮಾಡೋದಿಲ್ಲ ಅಂತ ಇರೋದಿಲ್ಲ, ಅವ್ರ ಪ್ರಯತ್ನನೂ ಮಾಡ್ತಾರೆ. ಸಮಯ ಕೊಡೋದಿಲ್ಲ ಅಂತ ಇರೋದಿಲ್ಲ, ಅವರು ಸಮಯವನ್ನು ಸಮೇತ ಕೊಡ್ತಾರೆ. ತಾಳ್ಮೆ ಇಲ್ಲ ಅನ್ನುವಂಥದ್ದು ಏನು ಇರೋದಿಲ್ಲ, ತಾಳ್ಮೆನೂ ಇರುತ್ತೆ. ಇಷ್ಟೆಲ್ಲ ಆದಮೇಲೂ ಸಮೇತ ಸುಮಾರು 98-99% ಜನ ಫೇಲ್ಯೂರ್ ಆಗೋದಕ್ಕೆ ಒಂದೇ ಒಂದು ಕಾರಣ ಇದೆ, ಅವರಿಗೆ ಮಾರ್ಗದರ್ಶನ ಮಾಡುವವರು ಯಾರೂ ಇರೋದಿಲ್ಲ. ನಾವು ಏನು ಮಾಡ್ತೀವಿ ಅಂದ್ರೆ ನಾವು ಮೈಂಡಲ್ಲಿ ಡಿಸೈಡ್ ಮಾಡ್ತೀವಿ ಇಂಥದ್ದೊಂದು ಕೆಲಸವನ್ನು ಮಾಡಬೇಕಂತೇಳಿ. ಅದಾದ ನಂತರ ನಾವು ಯಾರ್ದು ಕೇಳೋದಿಲ್ಲ, ಹೇಳೋದಿಲ್ಲ, ಅನುಭವ ನಮ್ಗೆ ಗೊತ್ತಿರೋದಿಲ್ಲ, ಕೇವಲ ನುಗ್ಗಿ ಬಿಡೋದು ಮಾತ್ರ ಕೆಲಸ ಮಾಡ್ತೀವಿ. ಅಲ್ಲಿ ಮುಂದೆ ಹೋದಂತೆ ಮುಂದೆ ಹೋದಂತೆ ಎಂಥ ಸಮಸ್ಯೆಗಳು ಬರ್ತವ ನಮ್ಗೆ ಗೊತ್ತಾಗೋದಿಲ್ಲ, ಯಾವುದನ್ನು ಯಾವ ರೀತಿ ಫೇಸ್ ಮಾಡಬೇಕು ಅನ್ನುವಂಥದ್ದು ನಮ್ಗೆ ಅರ್ಥ ಆಗೋದಿಲ್ಲ. ಅಂತಹ ಸಮಯದಲ್ಲಿ ನಮಗೆ ಎಡವಟ್ಟಾಗೋದು 100ಕ್ಕೆ 100ರಷ್ಟು ಖಚಿತ. ಆವಾಗ ವ್ಯಕ್ತಿ ಏನು ಮಾಡ್ತಾನಂದ್ರೆ, ಇದು ನನ್ನ ಹಣೆ ಬರ ಸರಿ ಇಲ್ಲ, ಅಥವಾ ನನಗೆ ಯಾರೂ ಸಪೋರ್ಟ್ ಮಾಡೋದಿಲ್ಲ, ಅಥವಾ ನಮ್ಮ ಸಿಸ್ಟಮ್ ಸರಿ ಇಲ್ಲ. ಎಲ್ಲದಕ್ಕೆ ದೊಡ್ಡದು ಮೈಂಡಿನ ತೊಗೊಳ್ಳೋದು ಯಾವುದು ಅಂದ್ರೆ ನಮ್ಮ ಸಿಸ್ಟಮ್ ಕರೆಕ್ಟಾಗಿ ವರ್ಕ್ ಮಾಡೋದಿಲ್ಲ, ಇದು ನನ್ನ ಸಲುವಾಗಿರಲಿಲ್ಲ, ಅಥವಾ ನನಗೆ ಯಾರೋ ಮೋಸ ಮಾಡಿದ್ರು, ಅಥವಾ ಇವ್ರ ಮಾತು ಕೇಳ್ದ ಅವ್ರ ಮಾತು ಕೇಳ್ದ, ಈ ಎಲ್ಲ ಗೊಂದಲಗಳು ಏನಾದರೂ ನಿಮ್ಗೆ ಆಗ್ತಾ ಇದ್ದರೆ ಇಲ್ಲಿ ತಪ್ಪು ನಿಮ್ಮದಿಲ್ಲ. ನಾನು ನಿಜವಾಗ್ಲೂ ಹೇಳ್ತೀನಿ, ನೀವು ಕರೆಕ್ಟಾಗಿಯೇ ಕರೆಕ್ಟ್ ಟ್ರ್ಯಾಕ್ ಮೇಲೆ ಇದ್ದೀರಿ. ಆಗ್ತಾ ಇರುವಂಥದ್ದು ದುಃಖಕರ ಸಂಗತಿ ಏನು ಅಂದರೆ ನಿಮಗೆ ಸಪೋರ್ಟ್ ಮಾಡಲಿಕ್ಕೆ ಒಬ್ಬರು ಬೇಕು. ಆ ಸಪೋರ್ಟಿವ್ ಸಿಸ್ಟಮ್ ಇದೆ ನೋಡ್ರಿ, ಅದು ಒಂದು ಸಿಸ್ಟಮ್ ನಿಮ್ಗೆ ಸಿಗ್ತಾ ಇಲ್ಲ. ಸೊ ಹಾಗಾಗಿ ನಾನು ಮೊಟ್ಟ ಮೊದಲ ಸಲ ಅಂಥದ್ದೊಂದು ಸಪೋರ್ಟಿವ್ ಸಿಸ್ಟಮನ್ನು ತೊಗೊಂಡು ಬರ್ತಾ ಇದ್ದೀನಿ. ಇದೇ ತಿಂಗಳಲ್ಲಿ 3 ದಿನಗಳ ಮಾಸ್ಟರ್ ಮೈಂಡ್ ತರಬೇತಿಯನ್ನು ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲ 7 ಏರಿಯಾಗಳನ್ನು ನಾವು ಕವರ್ ಮಾಡ್ತೀವಿ. ಅಂದರೆ ನಿಮ್ಗೆ ಸಕ್ಸಸ್ಗೆ ಏನೇನು ಸಪೋರ್ಟ್ ಬೇಕು ಅದೆಲ್ಲವನ್ನು ನಾವು ಕೊಡೋದಕ್ಕೆ ತಯಾರಿದ್ದೀವಿ. ಆನಂತರ ರಿಲೇಷನ್ಶಿಪ್ನಲ್ಲಿ ಏನಾದರೂ ನಿಮಗೆ ಸಮಸ್ಯೆ ಇದೆ ಅಂದರೆ ಅಲ್ಲೂ ನಾವು ನಿಮಗೆ ಸಪೋರ್ಟ್ ಮಾಡೋದಕ್ಕೆ ರೆಡಿ ಇದ್ದೀವಿ. ಎಲ್ಲ ಮಗ್ಗಲಲ್ಲೂ ನಾವು ಸಪೋರ್ಟ್ ಮಾಡೋದಕ್ಕೆ ತಯಾರಿದ್ದೀವಿ. ಬಟ್ ಒಂದು ಹೆಜ್ಜೆ ನೀವು ಮಾತ್ರ ಇಡಬೇಕು, ಧೈರ್ಯದು. ಹಾಗಾಗಿ ಬನ್ನಿರಿ, ಬದಲಾಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.